ಈ ಕಾಲದ ಲೇಖಕರ, ತರುಣರ ಒಂದು ದೊಡ್ಡ ಸಮಸ್ಯೆ ಏನಂತಂದರೆ ಪ್ರಕಟಣೆಯ ಅವಸರ ಮತ್ತು ಅತ್ಯಂತ ಮಹತ್ವಾಕಾಂಕ್ಷೆ, ತನ್ನದಲ್ಲದ ಎಲ್ಲ ಬಗೆಯ ಅನುಭವಗಳನ್ನು ಹಿಡಿದೇ ಬಿಡಬೇಕು ಅಂತಕ್ಕಂತಹ ಆಸೆ, ಇವು ಅವರನ್ನು ಬಹಳ ಲೋಲುಪರನ್ನಾಗಿ ಮತ್ತು ತೆಳುವಾಗಿ ಮಾಡ್ತಾ ಇದ್ದಾವೆ ಅಂತ ಅನಿಸುತ್ತೆ. ಗೆಳೆಯ Vasudhendra ನನಗೆ ಎರಡು ಸಾವಿರನೇ ಇಸ್ವಿಯಲ್ಲಿ ಪರಿಚಯವಾದರು. ಅವರು ಇಂಗ್ಲೆಂಡಿನ ಬೇಸಿಂಗ್ ಸ್ಟೋಕಲ್ಲಿ ಇದ್ದಾಗ ನಾನು ಇಲ್ಲಿ ಬೆಂಗಳೂರಲ್ಲಿ, ಹಾಯ್ ಬೆಂಗಳೂರಲ್ಲಿ ಉಪಸಂಪಾದಕನಾಗಿದ್ದೆ. ನಮ್ಮ ಸ್ನೇಹಕ್ಕೆ ಇಪ್ಪತ್ತೈದು ವರ್ಷದ ತಾರುಣ್ಯ ಬರುವವರೆಗೆ ಕಾದು ಈಗ ಅವರು ತಮ್ಮ ಚಂದದ ವೇದಿಕೆಗೆ ಈ ಅಗ್ನಿ ಪರೀಕ್ಷೆಗೆ ಒಡ್ಡಿ ಕರೆದಿದ್ದಾರೆ. ಇದನ್ನು ನಾನು ಈ ಅಗ್ನಿದೇವಿಯನ್ನು ಹೇಗೆ ಪಾರಾಗ್ತೀನೋ ಗೊತ್ತಿಲ್ಲ, ನೋಡೋಣ. ಕತೆ ಮತ್ತು ಭಾಷೆಗಳ ಸಂಬಂಧ ಅನ್ಯೋನ್ಯವಾದದ್ದು, ಅಭಿನ್ನವಾದದ್ದು. ಭಾಷೆಯು ಕತೆಗೆ ಶರೀರವಾಗಿರ್ತದೆ, ಹಾಗೆಯೇ ಅದು ಕತೆಗೆ ಶಾರೀರವನ್ನು ಕೂಡ ನೀಡ್ತದೆ. ಆದರೆ ಭಾಷೆಯೇ ಒಟ್ಟಾರೆ ಕತೆ ಅಲ್ಲ, ಅದು ಕತೆಯ ಇಡಿಯಾದ ಆತ್ಮವೂ ಅಲ್ಲ, ಕತೆಯ ಒಟ್ಟು ವ್ಯಕ್ತಿತ್ವವೂ ಭಾಷೆಯಲ್ಲ, ಕತೆಯ ಪ್ರತಿಫಲನವೂ ಭಾಷೆಯಲ್ಲ. ಹಾಗಿದ್ದು ಕತೆಯ ಒಟ್ಟಾರೆ ವ್ಯಕ್ತಿತ್ವದಲ್ಲಿ ವಸ್ತು, ಪ್ರಾದೇಶಿಕತೆ, ಶೈಲಿ ಅಥವಾ ತಂತ್ರ, ಆಶಯ ಎಂಬ ಘಟಕಾಂಶಗಳು ಇರೋ ಹಾಗೇನೆ ಭಾಷೆ ಅಂತಕ್ಕಂತಹ ಮೂಲ ಮತ್ತು ಪ್ರಾಥಮಿಕ ಘಟಕಾಂಶ ಕೂಡ ಇದ್ದೇ ಇರ್ತದೆ. ಭಾಷೆ ಇಲ್ಲದೆ, ಅದರ ನೆರವಿಲ್ಲದೆ ನಾವು ಕಥೆಯನ್ನು ನಮ್ಮ ಎದುರಿಗಿನ ಓದುಗನಿಗೆ ದಾಟಿಸಲಾರೆವು. ಅದು ಚಿತ್ರವಾಗಿರಬಹುದು, ಅಕ್ಷರ ಆಗಿರ್ಬೋದು, ಬೇರೆ ಏನಾಗಿರ್ಬೋದು. ಎಲ್ಲ ಕತೆಗಾರರು ಒಂದು ನಿರ್ದಿಷ್ಟ ಕಾಲದಲ್ಲಿ ಮತ್ತು ಒಂದೇ ಭಾಷೆಯಲ್ಲಿ ಬರಿತಾ ಇರುವಾಗಲೂ ಪ್ರತಿಯೊಬ್ಬರ ನುಡಿಸಾಣಿಕೆಯ ಭಿನ್ನತೆ ಮತ್ತು ಅನನ್ಯತೆಯಿಂದಾಗಿ ಅವರದ್ದೇ ಆಗಿರತಕ್ಕಂಥ ಒಂದು ವಿಶಿಷ್ಟ ಉಪಭಾಷೆ ಅವರ ಕಥನದಲ್ಲಿ ನಿರ್ಮಾಣಗೊಳ್ತಾ ಇರ್ತದೆ. ನಾನು ಕನ್ನಡದಲ್ಲಿ ಬರಿತೀನಿ, Vasudhendra ಅವರು ಕನ್ನಡದಲ್ಲಿ ಬರೀತಾರೆ. ಆದರೆ Vasudhendra ಅವರ ಕನ್ನಡ ಬೇರೆ ಬಗೆಯದ್ದೇ ಆಗಿರ್ತದೆ, ನನ್ನ ಕನ್ನಡ ಬೇರೆ ಬಗೆಯದ್ದೇ ಆಗಿರ್ತದೆ. ನಾವಿಬ್ಬರು ಭೌಗೋಳಿಕವಾಗಿ ಒಂದೇ ಕಲ್ಯಾಣ ಕರ್ನಾಟಕ ಭಾಗದವರು ಆದ್ರೂ ಅವರು ಬಳ್ಳಾರಿಯವರು, ನಾನು ರಾಯಚೂರಿನವನು. ಯಾಕೆ ಅಂತಂದರೆ ನುಡಿಸಾಣಿಕೆ ಇರ್ತದಲ್ಲ, ಆ ಭಾಷೆಯನ್ನು ನುಡಿಸುವ ಬಗೆಯಲ್ಲಿ ಒಂದು ಭಿನ್ನತೆ ಇರ್ತದೆ. ಆ ಕಾರಣಕ್ಕಾಗಿ ನಮ್ಮಿಬ್ಬರ ಭಾಷೆಯು ಬೇರೊಂದು ವಿಧದಲ್ಲಿ ರೂಪುಗೊಂಡಿರ್ತದೆ. ಹೀಗೆ ಹಲವಾರು ಕಥೆಗಳು, ಹಲವಾರು ಕತೆಗಾರರು ತಮ್ಮ ಭಿನ್ನ ವಿಭಿನ್ನ ನುಡಿಸಾಣಿಕೆಗಳ ಸಂಕರಗಳ ಮುಖಾಂತರ ಒಂದೇ ಭಾಷೆಯ ಕೇಂದ್ರದ ಸುತ್ತ ವಿವಿಧ ಪರಿಧಿಯಲ್ಲಿ ಬೇರೆ ಬೇರೆ ಬಿಂದುಗಳಾಗಿ ನಿಂತು ಈ ಭಾಷೆಯ ವೃತ್ತಿಯ ಪಥಕ್ಕೆ ಒಂದು ವಿಶಿಷ್ಟವಾಗಿರುವ ಚೆಲುವನ್ನು ಮತ್ತು ಕಸುವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ವೃತ್ತಿಯ ಪಥ ಯಾಕೆ ಬಂತಂದರೆ ನಾನು ಎಮ್ ಎಸ್ ಸಿ ಮ್ಯಾಥಮೆಟಿಕ್ಸು, ಸ್ವಲ್ಪ ಹಂಗೆ ಮ್ಯಾಥಮೆಟಿಕ್ಸಿಗೆ ಜಗ್ಗಿ ಬಿಡ್ತದೆ ಕೈ.
<laughs> ಸ್ಥೂಲವಾಗಿ ಜಗತ್ತಿನ ಎಲ್ಲ ಭಾಷೆಗಳ ಸಣ್ಣ ಕಥೆಗಳ ವಿಷಯಕ್ಕೆ ಬಂದಾಗಲೂ ಭಾಷೆ ಅನ್ನೋದು ಒಂದು ಕಥೆಯನ್ನು ಓದುಗನಿಗೆ ಲೇಖಕನ ಮೂಲಕ ದಾಟಿಸಲು ಇರ್ತಕ್ಕಂತಹ, ದಾಟಿಸಬೇಕು ಅಂದುಕೊಂಡಿರ್ತಕ್ಕಂತಹ ವಸ್ತು ಮತ್ತು ಆಶಯವನ್ನು, ಅದರಲ್ಲಿ ಅಡಕವಾಗಿರುವ ಆತ್ಯಂತಿಕ ಸಂದೇಶ ಅಥವಾ ಹಾರ್ಡ್ ನ್ಯೂಸ್ ಅಂತ ಏನಂತೀವಿ ಅದನ್ನು ಕೇವಲ ಮಾತುಗಳ ಮುಖಾಂತರ ಮಾತ್ರವೇ ದಾಟಿಸದೆ ಅದನ್ನು ಒಂದು ಕಲೆಯಾಗಿಸಿ ದಾಟಿಸುವುದಕ್ಕೆ ಭಾಷೆ ನೆರವಿಗೆ ಬರ್ತದೆ. ಅಂದರೆ ಅಲ್ಟಿಮೇಟ್ ಮೆಸೇಜ್ ಅಂತ ಒಂದಿರ್ತದೆ. ಒಂದು ಕಥೆಯೊಳಗೂ ಜಯಂತ್ ಕಾಯ್ಕಿಣಿಯವರು ಅದನ್ನೇ ಹೇಳ್ತಾರೆ, ಒಬ್ಬ ಸಾಮಾನ್ಯವಾಗಿರುವ ಇಬ್ಬರು ರೈತರು ಕೂಡ ಅದನ್ನೇ ಮಾತಾಡ್ಕೊಂತಾರೆ. ಪೂರ್ಣಚಂದ್ರ ತೇಜಸ್ವಿ ಅವರ ಅವನತಿ ಅನ್ನುವ ಒಂದು ಕಥೆಯಲ್ಲಿ ಎಮ್ಮೆ ಮಾರಾಟದ ಪ್ರಸಂಗ ಬರ್ತದೆ. ಅದು ನಮ್ಮ ದೈನಂದಿಕ ಅದು. ಆದರೆ ಕಥೆಯಲ್ಲಿ ಅದು ಬೇರೆ ಇದೆ ಬಗೆ ಇರ್ತದೆ, ಅದು ಕಲೆ ಆಗ್ತದೆ. ಯಾಕೆ ಕಲೆ ಆಗ್ತದೆ ಅಂತಂದರೆ ಅಲ್ಲಿ ತೇಜಸ್ವಿ ಅವರು ತಮ್ಮ ನುಡಿಸಾಣಿಕೆಯಿಂದ ತಮ್ಮ ಭಾಷೆಗೆ ಒಂದು ಏನು ಕಲಾತ್ಮಕವಾದ ಸ್ಪರ್ಶವನ್ನು ಕೊಟ್ಟಿರ್ತಾರಲ್ಲ, ಅದರಿಂದಾಗಿ ನಮ್ಮ ದೈನಂದಿಕವು ಒಂದು ಕಲೆಯಾಗಿ ಮಾರ್ಪಡ್ತದೆ. ಇಲ್ಲಿ ಕತೆಗಾರನಿಗೆ ಭಾಷೆಯು ನೆರವಿಗೆ ಬರ್ತಾ ಇದೆ. ಈ ಭಾಷೆಯನ್ನು ಬಳಸಿ ನಾವು ಕಥೆಯನ್ನು ಹೇಳ್ತಾ ಇರುವಾಗೆ ಮತ್ತೆ ಎರಡು ಬಗೆಯ ಸಮಸ್ಯೆಗಳು ಉಂಟಾಗ್ತವೆ. ಏನಂದರೆ, ಅರಿಸ್ಟಾಟಲ್ ಹೇಳ್ತಾನೆ, ತುಂಬ ರೆಟರಿಕ್ ಆಗಿದ್ದಾಗ ಅಲ್ಟಿಮೇಟ್ ಮೆಸೇಜ್ ಅಂತ ಇರ್ತದಲ್ಲ ಅದು ಕನ್ಫ್ಯೂಸ್ ಆಗ್ತದೆ ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ತುಂಬ ಪ್ರಿಸೈಸ್ಡ್ ಆಗಿದ್ದಾಗ, ಅತ್ಯಂತ ಕ್ಲುಪ್ತಗೊಳಿಸಿ ಸಂದೇಶವನ್ನು ಕೊಡೋದಕ್ಕೆ ಹೋದಾಗ ಅದೇನಾಗ್ತದೆ ಅಂತಂದರೆ ಸಂದೇಶವೇ ಮಿಸ್ ಆಗಿ ಹೋಗುವ ಅಥವಾ ಅನರ್ಥಕ್ಕೆ, ಅಪಾರ್ಥಕ್ಕೆ, ಹೀನಾರ್ಥಕ್ಕೆ ಈಡಾಗುವ, ಕಳೆದು ಹೋಗುವ ಅಪಾಯನೂ ಇರ್ತದೆ. ಹೀಗೆ ರೆಟಾರಿಕ್ ಆಗೋದು ಹೆಂಗೆ ಅಂತಂದ್ರೆ ನಾನು ಒಂದು ಹೇಳಬೇಕು ಅಂತಂದರೆ, ನಿನ್ನ ಮನೆಗೆ ಬೆಂಕಿ ಬಿದ್ದದ ಅಂತ ಹೇಳಬೇಕು. ಒಬ್ಬ ಹೇಳ್ತಾನ, the roof of the house under which you have spent your glorious days of youth is under fire ಅಂತ. ಇಷ್ಟು ಅಲಂಕಾರಿಕವಾಗಿ ಹೇಳಿದಾಗ ಮನೆ ಇನ್ನೂ ಹೆಚ್ಚು ಸುಟ್ಟೋಗಿರ್ತದೆ, ಅವನಲ್ಲಿ ಧಾವಿಸಿ ಹೋಗೋದಕ್ಕೆ ಆಗೋದೇ ಇಲ್ಲ. ಅಲಂಕಾರಿಕತೆಯ ಸಮಸ್ಯೆ ಇದು. ಇನ್ನು ಅತ್ಯಂತ ಕ್ಲುಪ್ತವಾಗಿರೋದು ಬೆಂಕಿ, ಇಷ್ಟೇ ಅದರಲ್ಲಿರೋ ಮೆಸೇಜ್. ಮನೆ ಬೆಂಕಿ, ಬೆಂಕಿ ಮನೆ, ಏನು ಅರ್ಥ ಆಗ್ತದೆ ಅವನಿಗೆ? ಅತ್ಯಂತ ಕ್ಲುಪ್ತವಾಗಿರೋದು ಒಂದು ಸಮಸ್ಯೆ ಆಗಿರ್ತದೆ, ಅತ್ಯಂತ ಅಲಂಕಾರಿಕವಾಗಿರೋದು ಒಂದು ಸಮಸ್ಯೆ ಆಗಿರ್ತದೆ. ಇವೆರಡರ ಮಧ್ಯೆ ಒಂದು ಕಲಾತ್ಮಕವಾಗಿರುವ ಹದನಾದ ಭಾಷೆ ಇರ್ತದೆ. ಅದು ಇತ್ತ ಅತಿ ಅಲಂಕಾರಿಕವೂ ಅಲ್ಲದ, ಇತ್ತ ಅತ್ಯಂತ ಕ್ಲುಪ್ತವೂ ಅಲ್ಲದ ಒಂದು ಹದನಾದ ಮಿತಿ ಹಿತದಲ್ಲಿ ಇರ್ತದೆ. ಇಲ್ಲೇ ಕತೆಗಾರ ತನ್ನ ಕಥೆಯನ್ನು ಓದುಗನ ಎದೆಯಲ್ಲಿ ನಿಲ್ಲಿಸ್ತಾನ, ಬರೀ ದಾಟಿಸೋದಿಲ್ಲ. ಭಾಷೆ ಇಲ್ಲದೆ ಕತೆ ಹೇಳೋದಕ್ಕೆ ಸಾಧ್ಯವೇ ಇಲ್ಲ ಏನೋ. ಹಾಗಾದರೆ ಅದು ಕಷ್ಟವೇ, ಆದರೆ ಅಸಾಧ್ಯ ಅಂತಲ್ಲ. ಉದಾಹರಣೆಗೆ ನೊಬೆಲ್ ಪುರಸ್ಕೃತ ಲೇಖಕ ಅರ್ನೆಸ್ಟ್ ಹೆಮಿಂಗ್ವೇ ಕೇವಲ ಆರು ಪದಗಳ ಒಂದು ಕತೆ ಬರೀತಾನೆ. ಅವನು ಹತ್ತೊಂಬತ್ತು ನೂರ ಮೂರರಲ್ಲಿ ತನ್ನ ಸ್ನೇಹಿತರ ಜೊತೆಗೆ ಚಾಲೆಂಜ್ ಮಾಡಿ ಹತ್ತು ಡಾಲರಿನ ಬಹುಮಾನವನ್ನು ಕೂಡ ತಗೋತಾನೆ. ಆ ಕತೆ ಏನು ಅಂತಂದರೆ, for sale baby shoes never worn ಅಂತ ಬರೀತಾನೆ. For sale baby shoes never worn. Ernest Hemingway ಈ ಕಥೆಯನ್ನು ಬರಿತಾ ಅಗೆದಷ್ಟು ಆಳವಾಗುವ, ವಿಸ್ತರಿಸಿದಷ್ಟು ಬೇರೆ ಬೇರೆ ನೆಲೆಗಳನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ಕಥೆಯನ್ನು ಕಟ್ಟಿಕೊಡ್ತಾನೆ. ಇದರೊಳಗಿರುವ ಮೆಸೇಜ್ ಏನಂತ ನಮಗಂತೂ ಗೊತ್ತಾಗಿದೆ. ಆದರೆ ಅದನ್ನು ಪ್ರತಿಯೊಬ್ಬರಿಗೂ ಬಗೆ ಬಗೆಯಲ್ಲಿ ಅದು ಅವ್ರ ಮನಸ್ಸಿನಲ್ಲಿ ಅರಳುವಂತೆ ಅದನ್ನು ದಾಟಿಸೋ ಕ್ರಮ ಇದೆಯಲ್ಲ, ಅಲ್ಲಿ ಭಾಷೆಯ ಚೆಲುವು ಇರ್ತಾ ಇದೆ. ಯಾವುದೇ ಕಥೆಗಾರ ಹೀಗೆ ತನಗಾಗಿ ತನ್ನದೇ ಆದ ಭಾಷೆಯನ್ನು ಸಿದ್ಧಿಸಿಕೊಂಡಿರ್ತಾನೆ ಅಂತ ನಾವು ಹೇಳಿದ್ವಿ. ಕೆಲವೊಮ್ಮೆ ಅವನು ಸಿದ್ಧಿಸಿಕೊಂಡಿರುವ ಭಾಷೆಯೇ ಅವನ ಮಿತಿಯಾಗಿ, ಅವನ ಅಪಜಯವಾಗಿ, ಅವನ ಅವನತಿಯ ಸೂಚಕವಾಗಿ ಕೂಡ ಕಂಡುಬರ್ತಕ್ಕ ಸಂತ ಸಾಧ್ಯತೆಗಳು ಇರ್ತವೆ. ಇದು ಹೆಂಗೆ ಅಂತಂದರೆ, ತಾನೇ ಸೃಷ್ಟಿಸಿಕೊಂಡಿರುವ ಭಾಷೆಯ ಮೋಹದಲ್ಲಿ ಕತೆಗಾರ ತನ್ನನ್ನು ತಾನು ಕಳೆದುಕೊಂಡಾಗ, ಅದರತ್ತ ಇನ್ಕ್ಲಿನೇಷನ್ ಜಾಸ್ತಿ ಆದಾಗ ಅದು ಕಷ್ಟ ಆಗ್ತಾ ಇದೆ. ಭಸ್ಮಾಸುರನ ಕಥೆಯಲ್ಲಿ ಅವನು ತನ್ನ ಹಸ್ತವನ್ನು ತಾನೇ ಇಟ್ಟು ಸುಟ್ಟೋಗ್ಬಿಡ್ತಾನೆ. ಹಂಗೆ ಅದನ್ನು ನಾವು ಕೆಲವರು ಹೇಳ್ತಾ ಇರ್ತೀವಿ, ಈ ಕತೆಗಾರನ ಕಥೆಯ ಮೇಲೆ ಅವರ ಹೆಸರಿನ ಮೇಲೆ ಕೈ ಇಟ್ಟರು ಇದು ಯಾರ ಕತೆ ಅಂತ ಹೇಳಬಹುದು ಅಂತಿರ್ತೀವಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಹಂಗೆ ಹೇಳಕೂಡ್ದು, ಹಂಗೆ ಗೊತ್ತೇ ಆಗಬಾರ್ದು. ಕಥೆಯಿಂದ ಕತೆಗೆ, ಈಗ ಮೇಡಮ್ ಪತಂಜಲಿ ಶಾಸ್ತ್ರಿ ಅವರ ಕಥೆಗಳ ಕುರಿತಾಗಿ ಹೇಳ್ತಾ, is no two stories are alike ಅಂತ ಹೇಳಿದರು. ಸ್ಟೈಲ್ ವಿಚಾರದಲ್ಲಿ, ಭಾಷೆಯ ವಿಚಾರದಲ್ಲಿ ಇದು ಒಬ್ಬ ಕತೆಗಾರನ ಶಕ್ತಿ. ಅಂದರೆ ಕತೆಗಾರ ತನ್ನನ್ನು ತಾನು ಮೀರೋದಕ್ಕೆ, ತನ್ನ ಭಾಷೆಯನ್ನೇ ತಾನು ಮುರಿಯೋದಕ್ಕೆ ಪ್ರಯತ್ನ ಪಡ್ತಾ ಇರಬೇಕು ಪ್ರತಿಯೊಂದು ಕಥೆಯಲ್ಲಿ. ಇದನ್ನು ಸಂಗೀತಗಾರರು ಭಾಳ ಚೆನ್ನಾಗಿ ಮಾಡ್ತಾರೆ. ನಿರ್ದಿಷ್ಟ ಘರಾಣೆಗೆ ಸೇರಿರುವ ಒಬ್ಬ ಸಂಗೀತಗಾರ ಪ್ರತಿ ಕಚೇರಿಯಲ್ಲೂ ಅದೇ ಘರಾಣೆಯ ಸಂಗೀತದ ಗಾಯನವನ್ನು ಪ್ರಸ್ತುತಪಡಿಸಿದರೂ ಕೂಡ ಪ್ರತಿ ಕಚೇರಿಯೊಳಗೂ ಅವನ ಪ್ರಸ್ತುತಿ ಬೇರೆ ಬೇರೆ ಆಗಿರ್ತದೆ. ಯಾಕೆ ಯಾಕೆ ಅಂತಂದರೆ ಕಚೇರಿಯಿಂದ ಕಚೇರಿಗೆ ಅವನು ಆ ರಾಗವನ್ನು ವಿಸ್ತರಿಸೋದಕ್ಕೆ, ವಿಕಸಿಸುವುದಕ್ಕೆ ಪ್ರಯತ್ನ ಮಾಡ್ತಾನೆ. ನಾವೇನು ಮಾಡ್ತೀವಿ, ಒಂದು ಸಿದ್ಧ ಚೌಕಟ್ಟು, ಒಂದು ಸಿದ್ಧ ಭಾಷೆ, ಅದು ನಾವೇ ರೂಢಿಸ್ಕೊಂಡಿರೋದು, ನಾವೇ ಕಷ್ಟಪಟ್ಟು ನಮಗೋಸ್ಕರ ನಮ್ಮ ಸಿಗ್ನೇಚರ್ ಸ್ಟೈಲ್ ಅಂತ ಮಾಡ್ಕೊಂಡಿರೋದು. ಸಿಕ್ಕ ಮೇಲೆ ನಾವು ನಗರದ ಕಥೆಯನ್ನೇ ಕೊಡ್ರಿ, ಹಳ್ಳಿಯ ಕಥೆಯನ್ನೇ ಕೊಡ್ರಿ, ಬಡವನ ಕಥೆಯನ್ನೇ ಕೊಡ್ರಿ, ಶ್ರೀಮಂತರ ಕಥೆಯನ್ನೇ ಕೊಡ್ರಿ, ಕ್ರೈಮ್ ಕೊಡ್ರಿ, ಲವ್ ಕೊಡ್ರಿ, ಎಲ್ಲ ಅದೇ ಪ್ಯಾಟರ್ನ್, ಅದೇ ಲ್ಯಾಂಗ್ವೇಜ್.
ಪ್ರತಿ ವಸ್ತುವಿನ ಭಾಷೆಯ ಅಗತ್ಯ ಬೇರೆ ಬೇರೆ ಆಗಿರ್ತದಲ್ಲ, ನಾವು ಅದನ್ನು ಲಕ್ಷಿಸೋದೇ ಇಲ್ಲ. ನಾವು ಮಗುವಿನ ಜೊತೆ ಮಾತಾಡುವಾಗ ಬೇರೆ, ಹಿರಿಯರ ಜೊತೆಗೆ ಮಾತಾಡುವಾಗ ಬೇರೆ, ಸಬಾರ್ಡಿನೇಟ್ ಜೊತೆಗೆ ಮಾತಾಡುವಾಗ ಬೇರೆ, ಅಧಿಕಾರಿ ನಮ್ಮ ಮೇಲಿನ ಅಧಿಕಾರಿ ಜೊತೆ ಮಾತಾಡುವಾಗ ಬೇರೆ. ಎಷ್ಟೊಂದು ಭಾಷೆಯ ಸ್ವರೂಪಗಳು ಇರುವಾಗ ಪ್ರತಿ ಕಥೆಯೂ ಕೂಡ ತನ್ನದೇ ಆಗಿರುವ ಭಾಷೆಯೊಂದರ ಅಗತ್ಯವನ್ನು ಕಥೆಗಾರರಿಗೆ ಸೂಚನೆ ಕೊಡ್ತಾ ಇರ್ತದೆ. ಆದರೆ ಯಾವ ಕಥೆಗಾರ ತಾನು ಸೃಷ್ಟಿಸಿಕೊಂಡಿರುವ ಭಾಷೆಯ ಮೋಹಕ್ಕೆ ಸಿಲುಕಿರ್ತಾನಲ್ಲ, ಅವನು ಅಲ್ಲಿ ಸೋಲು ಹೊಡೆದು ಬಿಡ್ತಾನೆ. ಅದಕ್ಕಾಗಿ ಕಥೆಗಾರ ತಾನು ಸೃಷ್ಟಿಸಿಕೊಂಡಿರುವ ಒಂದು ಸಿಗ್ನೇಚರ್ ಸ್ಟೈಲ್ ಏನಿದೆಯಲ್ಲ, ಅದನ್ನು ಸೃಷ್ಟಿಸಿಕೊಳ್ಳೋದೇನೋ ಸರಿ, ಆದರೆ ಅದನ್ನು ಪ್ರತಿ ಕಥೆಯಲ್ಲಿ ವಿಸ್ತರಿಸಿಕೊಳ್ಳೋದಕ್ಕೆ ತನ್ನದೇ ಘರಾಣೆಯ ಪ್ರತಿ ಕಚೇರಿಯ ಸಂಗೀತದಲ್ಲಿ ರಾಗವನ್ನು ಬೇರೆ ಬೇರೆ ನೆಲೆಯಲ್ಲಿ ವಿಸ್ತರಿಸುವ ಸಂಗೀತಗಾರನಂತೆ ಪ್ರತಿ ಕಥೆಯಲ್ಲೂ ವಿಸ್ತರಿಸಿಕೊಳ್ಳೋದಕ್ಕೆ ಕಥೆಗಾರ ಪ್ರಯತ್ನ ಮಾಡಬೇಕಾಗ್ತದೆ ಅಂತ ಅನಿಸುತ್ತೆ. ಭಾಷೆಯ ಚೆಲುವು ಎಲ್ಲಿ ಇರ್ತಾ ಇದೆ ಅಂತಂದರೆ, ಡಿಕ್ಷನರಿಯ ತುಂಬ ಪದಗಳಿದ್ದಾವೆ. ಅದರಲ್ಲಿ ಕೆಲವು ಪದ ಆಯ್ದು ನಾವು ಒಂದು ಕವಿತೆ ಮಾಡ್ತೀವಿ, ಆದರೆ ಡಿಕ್ಷನರಿ ಕವಿತೆ ಅಲ್ಲ, ಡಿಕ್ಷನರಿ ಕವಿತಾ ಸಂಕಲನವೂ ಅಲ್ಲ. ಚಿತ್ತಿ ಮಳಿ ತತ್ತಿ ಹಾಕ ತಿತ್ತ ಸ್ವಾತಿ ಮುತ್ತಿನೊಳಗ ಅಂತ ಬೇಂದ್ರೆ ಬರೀತಾರಲ್ಲ, ಬಣ್ಣದ ಹೆಸರ ಬದಲಿ ಮಾಡಿದೋ ಕಣ್ಣಿನ ಕಾಮಾಲೆ ತಿಳಿಯದೆ ಹೋದೆವು ಅಂತ ಮೋತ್ಸೆ ತುಂಗನ ಮೇಲೆ ಕಂಬಾರ ಬರೀತಾರಲ್ಲ, ಈ ಎಲ್ಲ ಪದಗಳು ಬಣ್ಣ, ಬದಲಿ, ಹೆಸರ, ಚಿತ್ತಿ, ಸ್ವಾತಿ ಮುತ್ತು ಎಲ್ಲ ಡಿಕ್ಷನರಿ ಒಳಗದಾವ. ಆದರೆ ಅದು ಕವಿತೆ ಅಲ್ಲ. ಅದು ಕವಿತೆ ಎಲ್ಲಿ ಆಯಿತು? ಕೆಲವು ಪದಗಳನ್ನು ಆಯ್ದು ಆ ಬೇಂದ್ರೆಯವರು, ಆ ಕಂಬಾರರು ಅದನ್ನು ತಮ್ಮ ಒಂದು ಮಾಂತ್ರಿಕ ಸ್ಪರ್ಶದಲ್ಲಿ ಆ ಭಾಷೆಯನ್ನು ವಿಧ ವಿಭಿನ್ನವಾದ ನುಡಿಸಾಣಿಕೆಯಲ್ಲಿ ಅದನ್ನು ಏನು ಮಾಡಿದ್ರು, ಕಲೆಯನ್ನು ಹಾಕ್ಸಿದರು. ಅದಕ್ಕೋಸ್ಕರ ಅದು ಕವಿತೆ ಆಗ್ತದೆ, ಸದಾಕಾಲ ಎದೆಯೊಳಗೆ ನಿಲ್ತದೆ. ಈಗ ಬರಿತಾ ಇರುವಾಗ ಬೇರೆ ಬೇರೆ ಭಾಷೆಗಳ ಮಧ್ಯೆ ಕೂಡ ಒಂದು ಸಾಮ್ಯತೆ, ಇಬ್ಬರು ಒಂದೇ ಥರ ಆಲೋಚನೆ ಮಾಡುವಂಥರಾಗಿರ್ತಾರೆ. ಸ್ಪೇನಿನ ಲೋರ್ಕಾ, ಕನ್ನಡದ ಬೇಂದ್ರೆ ಒಂದೇ ಥರ ಅನ್ನಿಸ್ತಿರ್ತಾರೆ. ಅದೇ ರೀತಿಯಾಗಿ ಕೆ ಶಿವರೆಡ್ಡಿಯವರು ಮನುಷ್ಯನ ಕಲಯಿಕೆ ఒక ಕವಿತಾ ಅಂತ ಬರೀತಾರೆ. ಜಯಂತ್ ಅವರ ಒಂದು ಕಥೆಯಲ್ಲಿ ತನ್ನ ಗೆಳೆಯನೊಬ್ಬ ಗೋವೆಯಲ್ಲಿ ಇದ್ದಾನೆ, ಬಾಲ್ಯದ ಗೆಳೆಯ ಅಂತ ಈಗ ಅವನಿಗೆ ಗೊತ್ತಾಗುತ್ತೆ, ಅವನು ಭೇಟಿ ಆಗ್ಬೇಕಂತ ಹೋಗ್ತಾನ. ಗೋವೆಗೆ ಮು ಪಣಜಿ ಮುಟ್ಟಿದ ಮೇಲೆ ಬೇಡ, ನನ್ನ ಬಾಲ್ಯ ಸ್ನೇಹಿತನ ನಾನು ಕಟ್ಟಿಕೊಂಡಿರೋ ಚಿತ್ರ ಕದಲಿ ಹೋಗೋದು ಬೇಡ ಅಂತ ವಾಪಸ್ ಬರ್ತಾನೆ. ಮನುಷ್ಯನ ಕಲೆಗೆ ఒక ಕವಿತಾ ಅನ್ನುವ ವಸ್ತುವನ್ನೇ ಇಬ್ಬರು ಬೇರೆ ಬೇರೆ ನೆಲೆಯಲ್ಲಿ ಬರಿತಾ ಇದ್ದಾರೆ, ಒಬ್ಬರ ಕವಿತೆಯಲ್ಲಿ, ಒಬ್ಬರ ಕಥೆಯಲ್ಲಿ. ಅದೇ ರೀತಿಯಾಗಿ ಜಿ ಎ ಕುಲ್ ಕುಲಕರ್ಣಿಯವರ ಮಠ ಅನ್ನುವ ಮರಾಠಿ ಕಥೆಯು ಮತ್ತು ಕನ್ನಡದ ಕೆ ಸದಾಶಿವ ಅವರ ಸಿಕ್ಕು ಕಥೆಯು ಎಷ್ಟು ಆಶ್ಚರ್ಯಕರವಾಗಿ ಒಂದು ವಸ್ತುವನ್ನು ಒಂದೇ ಭಾಷೆ ಮತ್ತು ಶೈಲಿಯಲ್ಲಿ ಕಂಡರಿಸಿದ್ದೇವೆ ಅಂತಂದರೆ ನಮ್ಗೆ ಆಶ್ಚರ್ಯ ಆಗ್ತದೆ. ಇನ್ನು ಕನ್ನಡದ ಕತೆ ಮತ್ತು ಭಾಷೆಯ ವಿಚಾರಕ್ಕೆ ಬಂದರೆ, ನವೋದಯದ ಸಹಜವಾದ ಪ್ರಾಮಾಣಿಕ ಭಾಷೆ, ಅದಕ್ಕೆ ಸ್ವಲ್ಪ ಭಾವುಕತೆಯ ಸ್ಪರ್ಶವೂ ಇತ್ತು. ನವ್ಯಕಾಲದ ಅತ್ಯಂತ ಎಚ್ಚರದ ಬೌದ್ಧಿಕವಾದ ಭಾಷೆ.
ಅದೇ ರೀತಿಯಾಗಿ ಆಶಯದ ಆತ್ಯಂತಿಕ ಮಹತ್ವದೊಂದಿಗೆ ಮುನ್ನೆಲೆಗೆ ಬಂದಂಥ ಬಂಡಾಯದ ಘೋಷಣಾತ್ಮಕ ಭಾಷೆ. ಈ ಎಲ್ಲ ಘಟ್ಟಗಳನ್ನ ಹಾದು ಬಂದಿದ್ದೀವಿ. ಈಗ ನಾವು ಬರಿತಾ ಇರುವ ಈ ಕಾಲಘಟ್ಟದಲ್ಲಿ ಒಂದು ಚಳುವಳಿ ರಾಹಿತ್ಯ ಕಾಲ ಇದು. ಯಾವುದೇ ಒಂದು ನಿರ್ದಿಷ್ಟವಾಗಿರುವ ಸಾಹಿತ್ಯಿಕ ಚಳುವಳಿ ಅಥವಾ ಸಾಮಾಜಿಕ ಚಳುವಳಿ ನಮ್ಮನ್ನು ಮುನ್ನಡೆಸ್ತಾ ಇರೋದಂಥ ಕಾಲ. ಹೀಗಿರುವಾಗ ನಮ್ಮ ಭಾಷೆ ಈ ಚಳುವಳಿ ರಾಹಿತ್ಯದ ಮುಕ್ತತೆಯನ್ನು ಯಾವ ರೀತಿ ಸ್ವೀಕರಿಸ್ತಾ ಇದೆ, ಈ ಮುಕ್ತತೆಯು ನಮಗೆ ಒಂದು ಅವಕಾಶವಾಗಿ ಒದಗಿ ಬಂದಿದೆಯೋ ಅಪಾಯವಾಗಿ ಒದಗಿ ಬಂದಿದೆಯೋ ಭಾಷೆಯ ದೃಷ್ಟಿಯಿಂದ ಅನ್ನೋದನ್ನು ನಾವು ಒಂದು ಸ್ವಲ್ಪ ವ್ಯವಧಾನದಲ್ಲಿ ಆಲೋಚಿಸಬೇಕಾದಂತಹ, ಅನುಸಂಧಾನಿಸಬೇಕಾದಂಥ ಅಗತ್ಯ ಇದೆ ಅಂತ ನನಗನ್ನಿಸ್ತಾ ಇದೆ. ಬಂಡಾಯದ ಆಶಯ ಮತ್ತು ನವ್ಯದ ಆಕೃತಿ ಎರಡರ ಕಡೆಗೆ ಇನ್ಕ್ಲಿನೇಷನ್ ಹೊಂದಿರತಕ್ಕಂತಹ ರಚನೆಗಳು ಈ ಕಾಲದಲ್ಲಿ ಬರ್ತಾ ಇದ್ದಾವೆ. ನೀವು ಎಲ್ಲವನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ, ಕವಿತೆ ಇರ್ಬೋದು, ಕಥೆ ಇರ್ಬೋದು. ನಮಗೆ ಭಾಷೆಯ ದೃಷ್ಟಿಯಿಂದ ಅದರ ಆಕೃತಿಗಾಗಿ ನಾವು ನವ್ಯವನ್ನು, ಆಶಯಕ್ಕಾಗಿ ಬಂಡಾಯವನ್ನು ನೆಚ್ಚಿಕೊಂಡಿದ್ದೀವಿ ಅಂತ ಬಹುಕಡೆಗೆ ಅನ್ನಿಸ್ತಾ ಇರ್ತದೆ ನನಗೆ. ಆದರೆ ಈ ಮಹತ್ವಾಕಾಂಕ್ಷೆ ಏನಿದೆಯಲ್ಲ ಈ ಕಾಲದಲ್ಲಿ, ಈ ಕಾಲದ ಲೇಖಕರ, ತರುಣರ ಒಂದು ದೊಡ್ಡ ಸಮಸ್ಯೆ ಏನಂತಂದರೆ ಪ್ರಕಟಣೆಯ ಅವಸರ ಮತ್ತು ಅತ್ಯಂತ ಮಹತ್ವಾಕಾಂಕ್ಷೆ, ತನ್ನದಲ್ಲದ ಎಲ್ಲ ಬಗೆಯ ಅನುಭವಗಳನ್ನು ಹಿಡದೇ ಬಿಡಬೇಕು ಅಂತಕ್ಕಂತಹ ಆಸೆ, ಇವು ಅವ್ರನ್ನ ಬಹಳ ಲೋಲುಪರನ್ನಾಗಿ ಮತ್ತು ತೆಳುವಾಗಿ ಮಾಡ್ತಾ ಇದ್ದಾವೆ ಅಂತ ಅನಿಸುತ್ತೆ. L G B T Q ಲೋಕದ ಬಗ್ಗೆ ಎಲ್ಲರೂ ಕತೆ ಬರೀತಾರೆ ಅಂತ ನಾನು ಬರೆಯೋಕ್ಕಾಗಲ್ಲ. ತನ್ನದಲ್ಲದ ಅನುಭವ ಲೋಕ ಒಂದು ಇರ್ತದಲ್ಲ, ಅದನ್ನು ನಾವು ಸುಮ್ಮ ಸುಮ್ಮನೆ ಕಂಡರಿಸೋದಕ್ಕೆ ಹೋಗಲೇಬಾರ್ದು. ಅದು ನನ್ನದಾಗದ ಹೊರತು ಅದನ್ನು ನಾನು ಪ್ರಾಮಾಣಿಕವಾಗಿ ಅಭ್ಯಸಿಸಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನದಾಗಬೇಕಲ್ಲ, ಸುಮ್ಮನೆ ವಿಭಿನ್ನವಾದ ವಸ್ತುವನ್ನು ನಾನು ಸ್ಪರ್ಶಿಸ್ತೀನಿ ಅನ್ನುವ ಕಾರಣಕ್ಕಾಗಿಯೇ ಬರೆಯೋದು ಅದು ನಮ್ಮ ಬರವಣಿಗೆಯ ಮೇಲೆ ಒಂದು ಜಾಳತನವನ್ನು ಆರೋಪಿಸ್ತಾ ಇದೆ, ಶಿಥಿಲತೆಯನ್ನು ಕೊಡ್ತಾ ಇರ್ತದೆ. ಅದಕ್ಕೆ ಯಾಕಂದರೆ ಅನುಭವದ ಪ್ರಾಮಾಣಿಕತೆಗಿಂತ ಭಿನ್ನವಾದದ್ದನ್ನು ಬರೆಯೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಅನುಭವದಿಂದ ಪ್ರಾಮಾಣಿಕರಾಗಿರ್ಬೇಕಾಗ್ತಾ ಇದೆ. ಮಿತಿಗಳೇನೇ ಇದ್ದರೂ ಪಾಶ್ಚಾತ್ಯ ಮಾದರಿಗಳಷ್ಟೇ ಶಕ್ತವಾಗಿರುವ ಕಥನ ಮಾದರಿಗಳು ನಮ್ಮಲ್ಲಿ ಕೂಡ ಇದ್ದಾವೆ. ನಮಗೊಂದೇನಾದರೂ ಶಂಕದಿಂದ ಬಂದ್ರೇ ತೀರ್ಥ. ನಾನು ಈಗಲೂ ಹೇಳಿದೆ, ಅದಕ್ಕೆ ನಾನು ಉದಾಹರಣೆ, ನಾನು ಅರ್ನೆಸ್ಟ್ ಹೆಮಿಂಗ್ವೇನ ಕಥೆಯನ್ನೇ ಹೇಳ್ತೀನಿ. ಮತ್ತೆ ದಿವಾಕರರ ಕಥೆಯನ್ನು ಹೇಳ್ಬೋದಾಗಿತ್ತು, ಸಿ ವಿ ಶೇಷಾದ್ರಿ ಹೊಳವನಹಳ್ಳಿಯವರ ಚಿಕ್ಕ ಕಥೆ ಹೇಳ್ಬೋದಾಗಿತ್ತು. ನಮಗೆ ಶಂಕದಿಂದ ಬಂದರೆ ತೀರ್ಥ. ನಮ್ಮಲ್ಲಿ ತಮಿಳಿನಲ್ಲಿ ಜಯಕಾಂತನ್ ಬಾಮಾ, ಮಲಯಾಳಂನಲ್ಲಿ ಪೌಲ್ ಸಕಾರಿಯಾ, ಇ ಪಿ ಶ್ರೀಕುಮಾರನ್, ತೆಲುಗಿನಲ್ಲಿ ಗುಡಿಪಾಟಿ ವೆಂಕಟಾಚಲಂ, ಕಾಳಿಪಟ್ನಂ ರಾಮಾರಾವ್, ಬಾಲಗಂಗಾಧರ ತಿಲಕ್, ಮರಾಠಿಯಲ್ಲಿ ಜಿ ಎ ಕುಲಕರ್ಣಿ. ಮರಾಠಿಯ ಜಿ ಎ ಕುಲಕರ್ಣಿ ಇವರು ಮರಾಠಿಯಲ್ಲಿ ಬಹಳ ದೊಡ್ಡ ಕಥೆಗಾರರು. ವಿಶೇಷ ಏನಪ್ಪ ಅಂತಂದರೆ ಇವರು ಕನ್ನಡದವರು, ಇವರ ಮನೆ ಭಾಷೆ ಕನ್ನಡ, ಇವರು ಕನ್ನಡ ನಾಡಿನವರು, ಯಕ್ಸಂಬದವರು. ಆದರೆ ಮರಾಠಿಯ ಸರ್ವೋತ್ಕೃಷ್ಟ ಕಥೆಗಾರರವರು.
ಕನ್ನಡದಲ್ಲಿ ಹೀಗೆ ಪರಂಪರೆ ನೆರೆ ಭಾಷೆಗಳ ಕಥನ ಪರಂಪರೆಗಿಂತ ಶಕ್ತವಾದ ಮತ್ತು ಭಿನ್ನವಾದ ನೆಲೆಯದ್ದಂತೂ ಆಗಿದೆ. ನಮ್ಮಲ್ಲಿ ಯುವ ಕತೆಗಾರರು ನಮ್ಮ ಮಂಜುನಾಥ್ ನಾಯಕ್ ಚಳ್ಳೂರು ಫೂ ಅನ್ನುವ ಒಂದು ಕತೆ ಬರೆದಿದ್ದಾನೆ. ಶರಣಬಸವ ಗುಡದಿನ್ನಿ ಅನ್ನುವ ನಮ್ಮ ರಾಯಚೂರಿನ ಹುಡುಗ ತಾಂಬೇಲು ಅಂತ ಒಂದು ಕತೆ ಬರೀತಾನೆ. ಮೌನೇಶ್ ಬಡಿಗೇರ ಚಿಕ್ಕಪ್ಪನ ಮೇಲೆ ಒಂದು ಕತೆ ಬರೀತಾರೆ. ಇವು ನಮ್ಮನ್ನು ಎಷ್ಟೋ ಕಾಲದವರೆಗೆ ಕಾಡುವಂತಹ ಕತೆಗಳಾಗಿರ್ತವೆ. ಅಂದರೆ ಅನುಭವದ ಪ್ರಾಮಾಣಿಕತೆ ಏನಿದೆಯಲ್ಲ, ಅದು ಬರಹವನ್ನು ಎಲ್ಲ ಕಾಲಕ್ಕೂ ನಿಲ್ಲಿಸಬಲ್ಲದು ಅನ್ನೋದಕ್ಕೆ ಈ ಕತೆಗಳು ಸಾಕ್ಷಿ. ಆ ವಸ್ತುವೇ ತನ್ನ ಭಾಷೆಯನ್ನು ಆಯ್ದುಕೊಳ್ಳುತ್ತೆ, ಅನುಭವದ ಪ್ರಾಮಾಣಿಕತೆಯೇ ಕತೆಗೆ ಒಂದು ಶ್ರೀಮಂತಿಕೆಯನ್ನು ದಕ್ಕಿಸಿಕೊಡುತ್ತೆ. ಮತ್ತು ಪ್ರಕಟಣೆಯ ಅನವಸರ, ಅದನ್ನು ಮತ್ತೆ ಮತ್ತೆ ಸ್ಪರ್ಶಿಸುವ, ರಿವಿಸಿಟ್ ಮಾಡುವ, ಸಂಸ್ಕರಿಸುವ ವ್ಯವಧಾನ ಕೂಡ ನಮಗೆ ಬೇಕಾಗ್ತಾ ಇದೆ. ನನ್ನ ಕತೆಗಳಿಗೆ ಬರೋದಾದರೆ, ನನಗೆ ಒಬ್ಬ ವಿಮರ್ಶಕರು ಒಂದು ಮಾತು ಹೇಳಿದರು, ನಿಮ್ಮ ಕತೆಗಳು ಅದರ ಭಾಷೆ ಅತ್ಯಂತ ಸಂಕೀರ್ಣವಾಗಿದೆ, ನೀವು ಐಶಾಕ್ ಬಾಸವಿಕ್ ಸಿಂಗರ್ನಂತೆ ಸಿಂಪಲ್ ವಾಕ್ಯಗಳಲ್ಲಿ ಬರಿಬೇಕು ಅಂತಂದರು. ನಾನು ಹೇಳಿದೆ, Isaac Bashevis Singer Isaac Bashevis Singer, Chidananda Sali Chidananda Sali. ವಿಮರ್ಶಕನಾದವನು ಎಲ್ಲ ಬಗೆಯ ಭಾಷೆಗಳನ್ನು, ಎಲ್ಲ ಬಗೆಯ ಶೈಲಿಗಳನ್ನು ಓದೋದನ್ನು ಕಲಿಬೇಕೇ ಹೊರತು ಯಾರನ್ನ ಒಂದು ಮಾದರಿಯಾಗಿಟ್ಟು ಈ ಸೆಟ್ ಪ್ಯಾಟರ್ನ್ ಪ್ರಕಾರ ಎಲ್ಲರೂ ಬರೀಬೇಕಂತ ಆಗಂಗಿಲ್ಲ. ಇಲ್ಲದೆ ಆದ್ರೆ ನಾವೇನಾಗ್ತೀವಿ, ಒಂದೇ ಅಚ್ಚಿನಲ್ಲಿ ಬರೆಯುವ ಬೇರೆ ಬೇರೆ ವ್ಯಕ್ತಿಗಳಾಗ್ತೀವಿ ಅಷ್ಟೇ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಭಾಷೆ, ತಮ್ಮ ತಮ್ಮ ನುಡಿಸಾಣಿಕೆ, ತಮ್ಮ ತಮ್ಮ ಶೈಲಿಯಲ್ಲಿ ಬರಿತಾ ಬರಿತಾ ಒಟ್ಟು ಆ ಕನ್ನಡ ಭಾಷೆಯ ಶ್ರೀಮಂತಿಕೆಗೆ ದುಡಿತಾ ಇರ್ತಾರೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ. ಈ ಥರದ ಒಂದು ಡಿಮೋಟಿವ್ ಮಾಡ್ತಾ ಮಾಡ್ತಕ್ಕಂತಹ ಆರೋಪಗಳು, ಸಂದರ್ಭಗಳು ಬರ್ತಾ ಇರ್ತವೆ. ಚನ್ನಣ್ಣ ವಾಲಿಕರ್ ಬೆಳ್ಳಿಯ ಬರೆದಾಗ ಭಾಷೆಯ ಭಾರಕ್ಕೆ ಕುಸಿಯುವ ಕತೆ ಅಂತ ವಿಮರ್ಶೆ ಪ್ರಕಟ ಆಯಿತು. ಬೆಳ್ಳಿಯ ಪ್ರಕಟವಾದ ಒಂದು ವರ್ಷದ ನಂತರ ಪ್ರಕಟವಾದ ಒಡಲಾಳಕ್ಕೆ ಅತ್ಯಂತ ಅದ್ಧೂರಿಯಾದ ಸ್ವಾಗತ ದೊರೆಯಿತು. ನೋಡಿ, ಒಂದು ಕಲಬುರಗಿ ಜಿಲ್ಲೆಯ ಶಹಾಬಾದ್ ಹತ್ತಿರದ ಬಂಕೂರಿನ ಭಾಷೆ, ಅವರು ಸಂಪೂರ್ಣ ಆ ಭಾಷೆಯನ್ನೇ ನಿರೂಪಣೆಗೆ ಬಳಸ್ತಾರೆ ಕಾದಂಬರಿಯುದ್ದಕ್ಕೂ. ಅದು ಭಾಷೆಯ ಭಾರಕ್ಕೆ ಕತೆ ಕುಸಿತದ. ಚಾಮರಾಜನಗರದ ನಂಜನಗೂಡಿನ ಒಂದು ಸೀಮೆಯ ಭಾಷೆಯನ್ನು ಅವರು ಇಡೀ ಕಥೆಗೆ ಬಳಸ್ತಾರೆ. ಕಾವ್ಯಾತ್ಮಕತೆಯ ಮಟ್ಟದ ಏರ್ಪೇರು ಬೇರೆ, ಆದರೆ ಭಾಷೆಯ ವಿಚಾರ ಬಂದದ್ದನ್ನೇ ಅವ್ರನ್ನ ಹಣಿಯೋದಕ್ಕೆ ಬಳಸ್ತಾರೆ, ಭಾಷೆ ವಿಚಾರ ಬಂದಿದ್ದು ಇನ್ನೊಬ್ಬರನ್ನ ಹೆತ್ತೋದಕ್ಕೆ ಬಳಸ್ತಾರೆ. ಈ ಥರದ ಸಾಂಸ್ಕೃತಿಕ ರಾಜಕಾರಣ ಕೂಡ ಇರ್ತದೆ. ಅದರ ಆಚೆಗೆ ಚನ್ನಣ್ಣ ವಾಲಿಕಾರರು, ದೇವನೂರು ಮಹಾದೇವರು, ಕೇಶವ ಮಳಗಿಯವರು, ಚಂದ್ರಕಾಂತ ಒಡ್ಡವರು, ಒಂದೇ ಕತೆ ಬರೆದ ರವಿ ಬೆಳಗೆರೆಯವರು ಎಲ್ಲರೂ ಕನ್ನಡದ ಕಥನದ ಸತ್ವವನ್ನು ಹೆಚ್ಚಿಸಲಿಕ್ಕಾಗಿ ದುಡಿತಾ ಇರ್ತಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇದು ನಮ್ಮನ್ನು ಡಿಮೋಟಿವ್ ಗೊಳಿಸಬಾರ್ದು, ಅಷ್ಟು ಎಚ್ಚರ ಅಂತ ನಮಗಿರಬೇಕು. ಪ್ರತಿ ಕಥೆಯು ತನಗೆ ಆಗಿರ್ತಕ್ಕಂಥ ಒಂದು ವಿಶೇಷವಾದ ಭಾಷೆಯನ್ನು ಬೇಡ್ತದಂತ ನಾನು ಹೇಳಿದೆ. ನಾನಾದರೆ ನನ್ನ ಕಥೆಗಳ ವಿಚಾರದಲ್ಲಿ ಅಷ್ಟು ಲಕ್ಷ್ಯವನ್ನು ವಹಿಸಿರ್ತೀನಿ. ಈಗಷ್ಟೇ ಶೈಲೇಶ್ ಅನ್ನೋ ಒಬ್ಬ ಇಂಜಿನಿಯರ್ ಭೇಟಿಯಾದರು. ನನ್ನ ಜಡ್ಡು ಕಥೆಯ ಬಗ್ಗೆ ಅವರು ಪ್ರೀತಿಯಿಂದ ಹೇಳಿದಾಗ ನನಗೆ ಬಹಳ ಸಂತೋಷ ಆಯಿತು. ಆ ಜಡ್ಡು ಕಥೆಯನ್ನು ಮೆಚ್ಚಿ ಅದಕ್ಕೆ ಬೆನ್ನುಡಿ ಬರೆದಂಥ ಗಿರೀಶ್ ಕಾಸರವಳ್ಳಿ ಅವರು ಕೂಡ ಇಲ್ಲಿದ್ದಾರೆ.
ಜಡ್ಡು ಕಥೆಯ ಭಾಷೆ ಸರಳವಾಗಿರ್ತದೆ, ನೇರವಾಗಿರ್ತದೆ. ಅದು ನೆರಳು ಬರೆಯುವಾಗ ಫ್ಯಾಂಟಸಿಯ ಭಾಷೆಯನ್ನು ಬಳಸ್ತೀನಿ. ನಾನು ಮತ್ತೆ ಹೊಗೆ ಕಥೆ ಬರೀತಿರ್ಬೇಕಾದಾಗ ಪ್ರಜ್ಞಾ ಪ್ರವಾಹ ತಂತ್ರವನ್ನು ಬಳಸ್ತೀನಿ. ಅತ್ಯಂತ ಕ್ಲುಪ್ತವಾಗಿರುವ, ಕಠಿಣವಾಗಿರುವ ಭಾಷೆ, ನೇರವಾಗಿರುವ, ಹಾರ್ಡ್ ಆಗಿರ್ತಕ್ಕಂಥ ಭಾಷೆ ಇರ್ತದೆ. ಅಂದರೆ ಅದು ಕಥೆಯ ಅಗತ್ಯವಾಗಿರ್ತದಲ್ಲ. ಅದು ನಮ್ಮ ಅದು ನಮ್ಮ ಬೆನ್ನು ನಮಗೆ ಕಾಣೋದಿಲ್ಲ. ನಾವು ಇಷ್ಟೆಲ್ಲ ಹೇಳ್ತಾ ಇರುವಾಗ್ಯೂ ಕೂಡ ನನ್ನ ಸೋಲುಗಳು ನಮಗಿರ್ತಾವೆ. ನನ್ನ ಬೆನ್ನು ನನಗೆ ಕಾಣೋದೇ ಇಲ್ಲ, ನನ್ನ ಬೆನ್ನು ಇತರರಿಗೆ ಕಾಣ್ತದೆ. ನಾನು ಹೇಗೆ ಇತರರ ಕುರಿತಾಗಿ ಮಾತಾಡುವಾಗ ವಿಮರ್ಶೆಯ ಮಾತುಗಳನ್ನು ಹೇಳೋದಕ್ಕೆ ಸಾಧ್ಯವಾಗುತ್ತೋ ಹಾಗೆ ನನ್ನ ಬಗ್ಗೆ ಇತರರು ಹೇಳೋದಕ್ಕೆ ಸಾಧ್ಯ ನನಗೆ ನನಗೆ ಗೊತ್ತೇ ಇರೋದಿಲ್ಲ. ಆದರೆ ನಾವೆಲ್ಲರೂ ನಮ್ಮ ನಮ್ಮ ತನ್ಮಯತೆಯಲ್ಲಿ ನಮಗೆ ಸಾಧ್ಯವಾದ ಎಚ್ಚರದ ಮಟ್ಟದಲ್ಲಿ ಕನ್ನಡಕ್ಕಾಗಿ ದುಡಿತಾ ಇರ್ತೀವಿ. ಅದಂತೂ ನಾವು ಮಾಡ್ತಲೇ ಇರ್ತೀವಿ. ಒಬ್ಬ ಬರಹಗಾರ ಕಡೆಗೂ ತನ್ನ ಬರಹದ ಪಾತ್ರಗಳಲ್ಲಿ ಇರ್ತಕ್ಕಂತಹ ಇತ್ಯಾತ್ಮಕ ಮತ್ತು ನೇತ್ಯಾತ್ಮಕ ಎರಡೂ ಪಾತ್ರಗಳ ಪರವಾಗಿ ಕತೆಗಾರನೇ ಮಾತಾಡಬೇಕು. ಅವನ ಮಜಾ ಇದು. ಅವನು ನಾಯಕನ ಪರವಾದ ವಾದವನ್ನು ಮಂಡಿಸಬೇಕು, ಪ್ರತಿನಾಯಕನ ಪರವಾದ ಪ್ರತಿವಾದವನ್ನು ಮಂಡಿಸಬೇಕು. ಎರಡೂ ವಾದ ಪ್ರತಿವಾದಗಳನ್ನು ಆಲಿಸಿ ಸಮಚಿತ್ತವಾಗಿರ್ತಕ್ಕಂಥ ಒಂದು ತೀರ್ಪನ್ನು ಕೊಡಬೇಕು. ಆ ತೀರ್ಪು ಅರ್ಧ ತೀರ್ಪಾಗಿರಬೇಕು. ಉಳಿದ ಅರ್ಧ ತೀರ್ಪು ಯಾರಿಗೆ? ನಿಜವಾದ ಜಡ್ಜ್ ಆಗಿರುವ ಓದುಗನಿಗೂ ಬಿಡಬೇಕು. ಓದುಗನಿಗೆ ಒಂದು ಸ್ಪೇಸ್ ಇರ್ತದಲ್ಲ. ಇಷ್ಟು ಜವಾಬ್ದಾರಿಯು ಒಂದು ಕಥೆಯನ್ನು ಬರಿತಾ ಇರ್ತಕ್ಕಂತಹ ಒಂದು ಕಥನ ಪರಂಪರೆಯ ಭಾಗವಾಗಿರುವ ಒಬ್ಬ ಕಥೆಗಾರನ ಮೇಲಿರ್ತದೆ. ಇದು ಆಲೋಚನೆ ಮಾಡಿದಾಗಿರೋದು. ಬರೆಯುವಾಗ ಯಾವುದು ನಮಗೆ ನೆನಪಿರೋದೇ ಇಲ್ಲ. ಸಂಭೋಗದ ತುರಿ ತುರಿಯ ಅವಸ್ಥೆಯಲ್ಲಿ ನಾವು ಗಂಡು ಅಲ್ಲ, ಹೆಣ್ಣು ಅಲ್ಲ, ಅಧಿಕಾರಿಯೂ ಅಲ್ಲ, ಸಬಾರ್ಡಿನೇಟು ಅಲ್ಲ, ಗೌಡಲ್ಲ, ಕುಲಕರ್ಣಿ ಅಲ್ಲ ಅಂತ ಹೆಂಗೆ ಒಂದು ಶೂನ್ಯ ಸ್ಥಿತಿಗೆ ತಲುಪಿರ್ತೀವಲ್ಲ, ಹಂಗೆ ಬರೆಯುವ ಕಾಲಕ್ಕೆ ಪ್ರತಿಯೊಬ್ಬರು ಶೂನ್ಯನಾಗಿರ್ತಾನೆ. ಬರೆದ ನಂತರ ಈ ಎಲ್ಲ ಎಚ್ಚರಗಳು ಮೂಡ್ತವೆ. ಆದರೆ ಈಗ ನಾವು ಹೇಳಿದ್ವಿ, ಇದೆಲ್ಲದರ ಮೂಲಕ ಕತೆಗಾರ ಏನು ಮಾಡ್ತಾ ಇರ್ತಾನ, ತನ್ನ ಪಾತ್ರ ಮತ್ತು ವಾದ, ಪ್ರತಿವಾದ, ತೀರ್ಪು ಮೂರನ್ನು ಮೂರು ಪಾತ್ರಗಳನ್ನು ತಾನೇ ನಿರ್ವಹಿಸುತ್ತಾ ಅವನೇನು ಮಾಡ್ತಾ ಇರ್ತಾನಪ್ಪ ಅಂದರೆ ತನ್ನ ಕಥೆಯನ್ನು ಬೆಳಗ್ತಾ ಇರ್ತಾನೆ. ತನ್ನ ಕಥೆಯನ್ನು ಬೆಳಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ತಾನು ಪ್ರತಿನಿಧಿಸುವ ಭಾಷೆಗೆ ಆ ಮೂಲಕ ಹೊಸ ಕಸುವನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎಳ್ಳಷ್ಟು ಮಾತ್ರಕ್ಕೆ ಅವನು ಸೇರಿಸ್ತಾ ಇರ್ತಾನೆ. ಈ ಸೇರ್ಸಾಣಿಕೆಯಿಂದ ಏನಾಗ್ತದೆ, ಭಾಷೆ ಶ್ರೀಮಂತವಾಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ತಮ್ಮ ತಮ್ಮ ಶಕ್ತಿಯ ಮಿತಿಯಲ್ಲಿ ಏನು ಬರೆಯಲು ಸಾಧ್ಯವೋ ಅದನ್ನು ಬರೀಬೇಕು. ಕೃಷ್ಣಮೂರ್ತಿ ಹನೂರವರು ಅಜ್ಞಾತರೊಬ್ಬನ ಆತ್ಮಚರಿತ್ರೆಗೆ ಬೇಕಾಗಿರುವ ವಿಶಿಷ್ಟ ನಿರುವ ನಿರೂಪಣಾ ಭಾಷೆಯನ್ನು ರೂಢಿಸಿಕೊಳ್ಳಬೇಕಾದರೆ ಅವರು ಎಷ್ಟೊಂದು ದಶಕಗಟ್ಟಲೆಯ ಅವರ ಜಾನಪದೀಯ ಸಂಶೋಧನೆ, ಅಧ್ಯಯನ, ಓದು ಎಲ್ಲವಷ್ಟು ನೆರವಾಗಿರಬಹುದು ಅನ್ನೋದು ನನಗೆ ಗೊತ್ತಾಗ್ತದೆ. ಅದೇ ರೀತಿಯಾಗಿ ಬಾಳಾಸಾಹೇಬ್ ಲೋಕಾಪುರವರ ಕೃಷ್ಣ ಹರಿದವಳು ಕಾದಂಬರಿಗೆ ಅವರು ರೂಢಿಸಿಕೊಂಡಿರುವ ಭಾಷೆ ಇದೆಯಲ್ಲ, ಆ ಇಡೀ ಕಾದಂಬರಿಯ ಶಕ್ತಿಯೇ ಅದರ ಭಾಷೆ.
ಇದೆಲ್ಲದೂ ನಮಗೆ ಯಾವಾಗ ಸಾಧ್ಯ ಆಗ್ತದೆ ಅಂದರೆ ಒಂದು ಸಾತತ್ಯತೆ, ಸ್ಥಿರತೆ ಮತ್ತು ನಿರಂತರವಾದ ಅಧ್ಯಯನಶೀಲತೆಯಿಂದ ಸಾಧ್ಯ ಆಗ್ತಾ ಇದೆ. ನಮ್ಮ ಹಳ್ಳಿಗಳಲ್ಲಿ ಒಂದು ಮಾತಿರ್ತದೆ, ಏನಂದರೆ ಮೇಲೆ ಜೋಳ ಹಾಕದೆ ಕೆಳಗೆ ಹಿಟ್ಟು ಬರೋದಿಲ್ಲ ಅಂತೇಳಿ. ನಾವೆಲ್ಲ ಎಷ್ಟೋ ಅರ್ಧಕ್ಕರ್ಧ ಹೆಚ್ಚು ಜನರು ಮೇಲೆ ಜೋಳ ಹಾಕದೆ ಗಿರಣಿ ಚಾಲು ಮಾಡಿರ್ತಾರೆ, ಕೆಳಗಡೆ ಬುರ್ಬುರ್ ಬುರ್ ಅಂತ ಸೌಂಡ್ ಬರ್ತದೆ, ಹಿಟ್ಟು ಹೆಂಗೆ ಬರ್ತದೆ? ಅದಕ್ಕೋಸ್ಕರ ನಿರಂತರವಾಗಿರುವ ಅಧ್ಯಯನಶೀಲತೆ ಮಾತ್ರ ನಮ್ಮನ್ನು ಕಾಪಾಡ್ಬೋದು. ಆ ತಪನೆ ಮಾತ್ರ ನಮ್ಮಲ್ಲಿ ಎಲ್ಲ ಕಾಲಕ್ಕೂ ಇರಬೇಕು. ಅದೇ ನಮ್ಮ ಎಲ್ಲರನ್ನೂ ಕಾಪಾಡುವ, ನಮ್ಮೆಲ್ಲರನ್ನು ಮುಂದಕ್ಕೆ ಚಲಿಸುವ ಇಂಧನವಾಗಿರ್ತಾ ಇದೆ. ಜಪಾನಿನ ಚಿತ್ರಕಲಾವಿದ ಮತ್ತು ಹೈಕು ಲೇಖಕ ಕುತ್ಸಿಕು ಹೊಕೊಸಾಯಿ, ಅವನು ತೊಂಬತ್ತೈದು ವರ್ಷ ಬದುಕಿದ. ಅವನನ್ನು ಇಂಟರ್ವ್ಯೂ ಮಾಡಿದರೆ ಅವನೊಂದು ಮಾತು ಹೇಳಿದ, ನನಗೆ ಇನ್ನೂ ಐದತ್ತು ವರ್ಷ ಜೀವಿತಾವಧಿ ಲಭಿಸಿದ್ರೆ ನಾನು ನಿಜವಾದ ವರ್ಣಚಿತ್ರಕಾರನಾಗಬಹುದಿತ್ತು ಅಂತ ಹೇಳಿದ. ಈ ಅಸಂತೃಪ್ತಿ ಮಾತ್ರ ಒಬ್ಬ ಲೇಖಕನನ್ನು ಬಹುದೂರದವರೆಗೆ ಕೊಂಡೊಯ್ಯಬಲ್ಲದು. ಅಂತಹ ಅಸಂತೃಪ್ತಿ ಒಂದೇ ಕಾಲದಲ್ಲಿ ಬರಿತಾ ಇರುವ ನಮ್ಮೆಲ್ಲರಲ್ಲಿ ಸದಾಕಾಲ ಜಾಗೃತವಾಗಿರಲಿ ನಂದದೀಪದಂತೆ. ಅದರ ಮುಖಾಂತರ ನಾವು ಕನ್ನಡವನ್ನು ಶ್ರೀಮಂತಗೊಳಿಸೋದಕ್ಕೆ ನಮ್ಮ ಕೈಲಾದ ಕೊಡುಗೆಯನ್ನಂತೂ ಕೊಡ್ತಾ ಇರೋಣ. ನನ್ನ ಮಾತುಗಳನ್ನು ಸಹನೆಯಿಂದ ಕೇಳಿಸಿಕೊಂಡಿದ್ದಕ್ಕೆ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.